ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕಾವೇರಿ ಕನ್ನಡ ಮೀಡಿಯಂ ಶುಕ್ರವಾರದ ಸಂಚಿಕೆ, ಇಂದಿನ ಸಂಚಿಕೆನ ಪೂರ್ತಿಯಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಕಾವೇರಿ ಮನೆಯಿಂದ ಹೊರಡ್ತಾಳೆ. ಅದನ್ನು ನೋಡಿ ಅಂಬಿಕಾ ಮತ್ತು ಅನಿಕಾ ಸಹ ಮನೆಯಿಂದ ಕಾವೇರಿನ ಫಾಲೋ ಮಾಡಿಕೊಂಡು ಹೋಗ್ತಾರೆ. ಕಾವೇರಿ ಒಂದು ಕಾಡಿಗೆ ಹೋಗಿ ನಡ್ಕೊಂಡು ಹೋಗ್ತಾ ಇರ್ತಾಳೆ. ಆಗ ಅಂಬಿಕಾ ಅನಿಕನ ಹತ್ರ ಹೇಳ್ತಾಳೆ, ಇಷ್ಟು ದೊಡ್ಡ ಕಾಡು, ಈ ಕಾಡನ್ನು ನೋಡ್ತಿದ್ರೆ ನನಗೆ ಭಯ ಆಗ್ತಿದೆ, ವಾಪಸ್ ಹೋಗೋಣವೆ ಅಂತ ಹೇಳ್ತಾಳೆ. ಆಗ ಅನಿಕಾ ಹೇಳ್ತಾಳೆ, ಅಮ್ಮ ನಾವು ಯಾಕೆ ಹೆದರ್ಕೊಳ್ಬೇಕು, ಅವಳೇ ಹೋಗ್ತಿದ್ದಾಳೆ ನೋಡು, ಅವಳನ್ನು ನಾವು ಫಾಲೋ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾಳೆ. ನಾವಿಬ್ಬರಿದ್ದೀವಿ ಬನ್ನಿ ಮಮ್ಮಿ ಅಂತ ಹೇಳ್ತಾಳೆ. ಆಗ ಅಂಬಿಕಾ ಹೇಳ್ತಾಳೆ, ಅದಕ್ಕೆ ಕಣೆ ನನಗೆ ಹೆದರಿಕೆ ಆಗ್ತಾ ಇರೋದು, ಆ ಮನೇಲಿ ನೋಡಿದರೆ ಆ ಥರ ಆಡ್ತಾಳೆ, ಇಲ್ಲಿ ನೋಡಿದರೆ ಈ ಮಧ್ಯರಾತ್ರಿ ಕಾಡಲ್ಲಿ ಒಬ್ಬಳೇ ಹೇಗೆ ನಡ್ಕೊಂಡು ಹೋಗ್ತಿದ್ದಾಳೆ ನೋಡು, ಅವಳನ್ನ ನೋಡಿದರೆ ನನಗೆ ಹೆದರಿಕೆ ಆಗುತ್ತೆ ಅಂತ ಅಂಬಿಕಾ ಹೇಳ್ತಾಳೆ. ಅವಳು ನಿಜವಾಗ್ಲೂ ಮನುಷ್ಯಳೇ ಅಲ್ಲ ಕಣೆ ಅಂತ ಹೇಳ್ತಾಳೆ. ಆಗ ಅನಿಕಾ ಹೇಳ್ತಾಳೆ, ಮಾಮ್ ನೀವೇನು ಹೇಳ್ತಿದ್ದೀರಾ, ಅವಳನ್ನ ದೆವ್ವ ಅಂತ ಹೇಳ್ತಿದ್ದೀರಾ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ಅಂಬಿಕನ್ ಕಾಲಿಗೆ ಮುಳ್ಳೆಟ್ಟತ್ತೆ. ಆಗ ಅಯ್ಯೋ ಅಮ್ಮ ಅಂತ ಕೂಗಾಡ್ತಾಳೆ ಅಂಬಿಕಾ. ಆಗ ಅನಿಕಾ, ಅಯ್ಯೋ ಮಾಮ್ ಸುಮ್ಮನಿರಿ, ಮುಳ್ಳ ನಾನು ತೆಗಿತೀನಿ ಇರಿ ಅಂತ ಹೇಳಿ ಮುಳ್ಳನ್ನು ತೆಗಿತಾಳೆ. ಆಗ ಕಾವೇರಿಗೆ ಅಂಬಿಕಾ ಕೂಗೋ ಧ್ವನಿ ಕೇಳಿಸುತ್ತೆ. ಆಗ ಕಾವೇರಿ ಅಲ್ಲೇ ಅವಿತ್ಕೊಳ್ತಾಳೆ. ಕಾವೇರಿ ಹೇಗೋ ಅವಿತ್ಕೊಂಡು ಅಂಬಿಕಾ ಮತ್ತು ಅನಿಕಂಗೆ ತಾನು ಎಲ್ಲಿಗೆ ಹೋಗ್ತೀನೋ ಅಂತ ಗೊತ್ತಾಗದೇ ಇರೋ ಹಾಗೆ ಕೂತ್ಕೊಳ್ತಾಳೆ. ಆಗ ಅಂಬಿಕಾ ಮತ್ತು ಅನಿಕಂಗೆ ಕಾವೇರಿ ಎಲ್ಲಿ ಹೋದ್ರು ಅಂತ ಗೊತ್ತಾಗಲ್ಲ. ಈ ಕಡೆ ಅಗಸ್ತ್ಯ ಮಲ್ಕೊಂಡವನು ಎದ್ ಹೇಳ್ತಾನೆ. ಎದ್ದು ನೋಡಿದರೆ ಕಾವೇರಿ ಅಲ್ಲಿ ಮಲ್ಗದಲ್ಲಿ ಇರೋದಿಲ್ಲ. ಆಗ ಕಾವೇರಿ ಕಾವೇರಿ ಅಂತ ಹುಡುಕ್ತಾನೆ. ಬಾತ್ರೂಮ್ ಎಲ್ಲ ಕಡೆ ಹುಡುಕ್ತಾನೆ, ಆದರೆ ಅವನಿಗೆ ಎಲ್ಲೂ ಕಾಣಿಸಲ್ಲ. ಆಗ ಮನಸ್ಸಲ್ಲೇ ಅಂದ್ಕೊಳ್ತಾನೆ, ಇಷ್ಟೊತ್ತಿನಲ್ಲಿ ದೆವ್ವದ ಥರ ಎಲ್ಲಿ ಹೋದ್ಲಿ ಇವಳು ಅಂತ ಅಂದ್ಕೊಳ್ತಾನೆ. ಈ ಕಡೆ ಅಂಬಿಕಾ ಅನಿಕ್ನ ಹತ್ರ ಹೇಳ್ತಾನೆ, ನೋಡಿದ್ಯಾ ಅವಳು ಎಲ್ಲೂ ಕಾಣಿಸ್ತಿಲ್ಲ, ನಾನು ಹೇಳ್ದಂಗೆ ಅವಳು ದೆವ್ವ ಕಣೆ, ಮನೆಗೆ ಹೋಗೋಣ ಅಂತ ಹೇಳ್ತಾಳೆ. ಆಗ ಅನಿಕಾ ಹೇಳ್ತಾನೆ, ಮಮ್ಮಿ ನಿನ್ನ ಕೈ ಮುಗಿತೀನಿ, ಸುಮ್ಮನೆ ಇರು, ಅವಳನ್ನ ಹುಡ್ಕೋಣ ಅಂತ ಹೇಳ್ತಾನೆ. ಅದನ್ನೆಲ್ಲ ಕಾವೇರಿ ಕೇಳಿಸ್ಕೊಳ್ತಾ ಇರ್ತಾಳೆ. ಆಗ ಕಾವೇರಿ ಏನು ಮಾಡೋದು ಅಂತ ತಾನು ಕಾಲಲ್ಲಿ ಹಾಕ್ಕೊಂಡಿರೋ ಗೆಜ್ಜೆನ ಕುಣಿಸಿ ಶಬ್ದ ಮಾಡ್ತಾಳೆ. ಅದನ್ನು ಕೇಳಿ ಅಂಬಿಕಾ ಮತ್ತು ಅನಿಕಂಗೆ ಶಾಕ್ ಆಗುತ್ತೆ. ಆಗ ಅಂಬಿಕಾ, ಅಯ್ಯೋ ನೋಡಿದ್ಯೇನೆ ಗೆಜ್ಜೆ ಶಬ್ದ ಕೇಳಿಸ್ತಿದೆ, ಇದು ನಿಜವಾಗ್ಲೂ ದೆವ್ವನೇ ಕಣೆ, ಅವಳು ಮನುಷ್ಯರಲ್ಲ ಅಂತ ಹೇಳ್ತಾಳೆ. ಆಗ ಅನಿಕಾ ಹೇಳ್ತಾಳೆ, ಗೆಜ್ಜೆ ಶಬ್ದ ಕೇಳಿಸ್ತಿದೆ ಅಂದರೆ ಅವಳು ಇಲ್ಲೇ ಎಲ್ಲೋ ಇದ್ದಾಳೆ, ನಮ್ಮನ್ನು ಹೆದರಿಸ್ತಿದ್ದಾಳೆ ಅಂತ ಅರ್ಥ, ಹೆದರ್ಕೊಳ್ಬೇಡ ಮಮ್ಮಿ ಅಂತ ಹೇಳ್ತಾಳೆ. ಆಗ ಕಾವೇರಿಗೂ ಸಹ ಟೆನ್ಷನ್ ಆಗುತ್ತೆ. ಮತ್ತೆ ಕಾವೇರಿ ಗೆಜ್ಜೆ ಶಬ್ದ ಮಾಡ್ತಾಳೆ, ಮತ್ತೆ ಹೆದರ್ಕೊಳ್ತಾರೆ. ಆಗ ಅನಿಕಾ ಹೇಳ್ತಾಳೆ, ಇಲ್ಲ ಅವಳು ಆ ಮರದ ಅಡ್ಡ ಅವಿತ್ಕೊಂಡಿದ್ದಾಳೆ, ಅಲ್ಲೇ ಹೋಗಿ ಹುಡ್ಕೋಣ ಅಂತ ಹೇಳ್ತಾಳೆ. ಕಾವೇರಿ ಹೇಗೋ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗ್ತಾಳೆ. ಆದರೆ ಕಾವೇರಿ ಕಾಲಲ್ಲಿರೋ ಗೆಜ್ಜೆ ಅಲ್ಲೇ ಬಿದ್ದು ಹೋಗುತ್ತೆ. ಅದು ಅನಿಕಾಗೆ ಸಿಗತ್ತೆ. ಅನಿಕೆ ಆ ಗೆಜ್ಜೆನ ತಗೊಂಡು, ನೋಡಿದ್ಯಾ ಮಮ್ಮಿ, ನಾನು ಹೇಳಿಲ್ವಾ ಅದು ದೆವ್ವ ಅಲ್ಲ ಅವಳೇ ಅಂತ, ನೋಡು ಅವಳ ಕಾಲಲ್ಲಿರೋ ಗೆಜ್ಜೆ ಇದು, ಅವಳು ಹೇಗೋ ನಮ್ಮಿಂದ ತಪ್ಪಿಸ್ಕೊಂಡಿರ್ಬೋದು, ಆದರೆ ಈ ಗೆಜ್ಜೆನ ಹಿಡ್ಕೊಂಡು ಅವಳು ಬಣ್ಣನ ಹೇಗೆ ಬಯಲು ಮಾಡ್ತೀನಿ ಅಂತ ನೋಡ್ತಾ ಇರಿ ಅಂತ ಅನಿಕಾ ಹೇಳ್ತಾಳೆ. ಅದೇ ಸಮಯಕ್ಕೆ ಶಶಿ ಮತ್ತು ಪ್ರಮೋದ ದೇವಿ ಸಹ ಅಲ್ಲಿಗೆ ಬರ್ತಾರೆ. ಕಾವೇರಿ ಪ್ರಮೋದ ದೇವಿ ಮತ್ತೆ ತನ್ನ ಮಾವನ್ನ ತಬ್ಕೊಂಡು ಅಳ್ತಾಳೆ. ಮಾವ ನೀವು ಯಾಕೆ ಇಲ್ಲಿಗೆ ಬಂದ್ರಿ ಅಂತ ಹೇಳ್ತಾಳೆ. ಆಗ ಪ್ರಮೋದ ದೇವಿ ಹೇಳ್ತಾರೆ, ಹೌದು ಕಾವೇರಿ, ನಿನ್ನನ್ನು ಈ ಅವತಾರ ನೋಡಿ ಶಶಿ ತುಂಬಾ ಟೆನ್ಷನ್ ಮಾಡ್ಕೊಂಡಿದ್ದ, ಅವನಿಗೂ ಗೊತ್ತಾಗಲಿ ಅಂತ ಅವನನ್ನು ಕರ್ಕೊಂಡು ಬಂದೆ ಅಂತ ಹೇಳ್ತಾಳೆ. ಆಗ ಕಾವೇರಿ ಅಳ್ತಾಳೆ. ಆಗ ಕಾವೇರಿ ಹೇಳ್ತಾಳೆ, ಅಜ್ಜಿ ಮಾವ ನನ್ನನ್ನು ದಯವಿಟ್ಟು ಕ್ಷಮಿಸಿ, ನನಗೆ ನಿಮ್ಮ ಹತ್ರ ಎಲ್ಲ ಆ ಥರ ಒರಟಾಗಿ ನಡ್ಕೊಳ್ಳೋದಕ್ಕೆ ತುಂಬ ಹಿಂಸೆ ಆಗುತ್ತೆ, ಆದರೆ ಅಗಸ್ತ್ಯನ ನಿಜ ಮುಖನ ನಾನು ಹೊರಗೆ ತ ಹೊರಗಡೆ ತೆಗಿಲೇಬೇಕು ಅಂತ ಹೇಳ್ತಾಳೆ. ಆಗ ಶಶಿ ಹೇಳ್ತಾನೆ, ಕಾವೇರಿ ನೀನು ಆ ಥರ ಎಲ್ಲ ಮಾತಾಡಬಾರ್ದು, ಸತ್ಯ ಗೊತ್ತಾಗಬೇಕು ಅಂದರೆ ಈ ಥರ ಎಲ್ಲ ದಾರಿ ಹಿಡಿಲೇಬೇಕಮ್ಮ. ಅದು ಅಲ್ಲದೆ ನಮ್ಮನೇಲಿ ಇರೋರಿಗೆಲ್ಲ ಬುದ್ಧಿ ಕಲಿಸ್ಬೇಕು ಅಂದರೆ ನೀನು ರೌಡಿ ಬೇಬಿ ಆಗಲೇಬೇಕು ಅಂತ ಶಶಿ ಹೇಳ್ತಾಳೆ. ಆಗ ಅಜ್ಜಿ ಹೇಳ್ತಾರೆ, ಹೌದಮ್ಮ, ನಾನು ನಿನ್ನ ಬಗ್ಗೆ ಮೊದಲು ಶಶಿ ಹತ್ರ ಹೇಳಿದಾಗ ಶಶಿ ನಂಬಲೇ ಇಲ್ಲ. ಯಾವ ತಪ್ಪು ಮಾಡದೇ ಇರೋ ನೀನು ತುಂಬ ಶಿಕ್ಷೆ ಅನುಭವಿಸುವಾಗಾಯಿತು. ನಿನ್ನ ಬಗ್ಗೆ ನಾನೇ ಹೇಳಿದಾಗ ನನಗೆ ನೆಲನೇ ಕುಸಿದು ಹೋಗ ಹೋದಂಗಾಯಿತು. ಎಷ್ಟು ಕ್ರೂರಿ ಆಗಿಬಿಟ್ಟ ಅಗಸ್ತ್ಯ ಅಂತ ಹೇಳ್ತಾರೆ ಅಜ್ಜಿ. ಆಗ ಅಜ್ಜಿ ಗುರುಗಳ ಹತ್ರ ಕಾವೇರಿನ ಕರ್ಕೊಂಡು ಹೋಗ್ತಾರೆ. ಗುರುಗಳ ಹತ್ರ ಕೇಳ್ತಾರೆ, ನಮ್ಮ ಕಾವೇರಿಗೆ ಏನು ತೊಂದರೆ ಇಲ್ವಾ ಗುರುಗಳೇ ಅಂತ ಕೇಳ್ತಾರೆ. ಆಗ ಗುರುಗಳು ಹೇಳ್ತಾರೆ, ನಿಜವಾಗಿ ಬೇರೆ ಏನು ತಮ್ ತೊಂದರೆ ಇಲ್ಲ, ಆದರೆ ಬೆಟ್ಟದಿಂದ ಕೆಳಗಡೆ ಬೀಳುವಾಗ ಕಾವೇರಿ ಗರ್ಭಿಣಿಯಾಗಿದ್ಲು, ಇದರಿಂದ ಅವಳಿಗೆ ಗರ್ಭಪಾತ ಆಗಿದೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಅಜ್ಜಿಗೆ ಶಾಕ್ ಆಗುತ್ತೆ. ಹಾಗಾದರೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮತ್ತೆ ನೋಡೋಣ.